Hi, hello, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ ನನ್ನ ಪ್ರೀತಿಯ ವ್ಯೂವರ್ಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಹಾಗೆ ಶುರು ಮಾಡ್ತಾನೆ ಎಷ್ಟೊಂದು ಜನ ಕ್ವಶನ್ಸ್ ಕೇಳಿದ್ರಿ ಎಲ್ಲ ವೀಡಿಯೋಸಲ್ಲಿ, ಯಾಕೆ ಸೌಂದರ್ಯ ಇರ್ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕ್ತಾ ಇದ್ದೀರಾ ಅಂತ. ಆ್ಯಂಡ್ ಈಗ ನವೆಂಬರ್ ಮಾಸ, ಕಾರ್ತಿಕ ಮಾಸ ಆಗಿರೋದ್ರಿಂದ ಎಲ್ಲ ಹೊಸ ಪ್ರಾಜೆಕ್ಟ್ ಶುರು ಆಗ್ತಿದೆ ಬ್ಯಾಕ್ ಟು ಬ್ಯಾಕ್. ಆ್ಯಂಡ್ ನಾನು ಸ್ಟೇ ಮಾಡ್ತಿರೋಂಥ ಪ್ಲೇಸ್ಗೆ ಹಾಗೆ ಪ್ರಾಜೆಕ್ಟ್ಸ್ಗೆ ತುಂಬಾ ದೂರ, ಆಲ್ಮೋಸ್ಟ್ ಅತ್ತಿಬೆಲೆ ತಮಿಳ್ನಾಡು ಬಾರ್ಡರ್ವರೆಗೂ ಓಡಾಡ್ತಾ ಇದ್ದೀನಿ. ಈ ಟ್ರಾವೆಲಿಂಗ್ ಟೈಮಲ್ಲಿ ವೀಡಿಯೋಸ್ ಮಾಡ್ತಾ ಎಡಿಟ್ ಮಾಡಿಕೊಂಡು ನನ್ನ ಕೈಯಲ್ಲಿ ಆಗ್ತಿಲ್ಲ, ಹಾಗಾಗಿ ವೀಡಿಯೋಸ್ ಸ್ವಲ್ಪ ಇರೆಗ್ಯುಲರ್ ಆಯಿತು. I try my best, ಇನ್ನು ಮೇಲೆ ವೀಡಿಯೋಸ್ ಫ್ರೀಕ್ವೆಂಟಾಗಿ ಆಗೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಸೊ ಮಾರ್ನಿಂಗ್ 8 ಓ ಕ್ಲಾಕ್ಗೆ ಕಾಂಕ್ರೀಟಿಂಗ್ ಇತ್ತು, ಕಾಲಮ್ ಕಾಂಕ್ರೀಟ್ ಮಾಡಿಸ್ಬೇಕಿತ್ತು. ಬೇಗ ಕಾಂಕ್ರೀಟ್ ಶುರು ಆದರೆ ಬೇಗ ಕೆಲಸ ಮುಗಿದ್ರೆ ನಾನು ಬೇಗ ಮನೆಗೆ ಹೋಗ್ಬೋದು. ಇದು ನಮ್ಮ ಕಂಪ್ನಿ ಪಾಲಿಸಿ. ಬೇಗ ಕೆಲಸ ಮುಗಿಸ್ಕೊಂಡು ನಮ್ಮ ಪಾಡಿಗೆ ನಾವು ಹೋಗ್ಬೋದು. ಹಾಗಾಗಿ ಇವತ್ತು ಬೇಗ ಕೆಲಸ ಮುಗಿಸಿ ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾಳೆ ಯದುವೀರ್ ಫ್ರೆಂಡ್ದು ಬರ್ಡೇ ಇದೆ, ಅದು ಶಾಪಿಂಗ್ ಮಾಡಿದ್ವಿ. ಜೊತೆಗೆ ಲಾಸ್ಟ್ ವೀಕ್ ರೂಪೇಶ್ ಅವ್ರ ಫಾರ್ಮ್ ಹತ್ರ ಹೋಗಿದ್ವಿ, ಆ ಕ್ಲಿಪ್ಪಿಂಗ್ಸ್ ಇದೆ, ಎಲ್ಲ ಹಾಕ್ತಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಮೊದಲೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, let's start the video.
Shopping ಬಂದೆ ಸೈಟ್ ಹತ್ರ. ಇವತ್ತು ಸ್ವಲ್ಪ ಕೆಲಸ ಎಲ್ಲ ಬೇಗ ಮುಗೀತು, ಹಾಗಾಗಿ ಸ್ವಲ್ಪ ನಂದು ನೈಟ್ ವೇರ್ಸ್ ಎಲ್ಲ ಒಂಥರ ಹಳೆ ಥರ ಆಗ್ಬಿಟ್ಟಿದೆ, ಹಾಗಾಗಿ ಚೇಂಜ್ ಮಾಡೋಣ, ಅಂದರೆ ಹೊಸದು ತೊಗೊಳ್ಳೋಣ ಅಂತ ಮ್ಯಾಕ್ಸಿಗೆ ಶಾಪಿಂಗ್ ಬಂದೆ. ನಂಗೆ ಯೂಶ್ವಲಿ ಮ್ಯಾಕ್ಸಲ್ಲಿ ಇಷ್ಟ ಆಗುತ್ತೆ ಶಾಪಿಂಗ್ ಮಾಡೋದು, ನೈಟ್ ವೇರ್ಸ್ ಎಲ್ಲ. ಸೊ ಹಾಗಾಗಿ ಬನ್ನಿ ಏನೆಲ್ಲ ಚೂಸ್ ಮಾಡ್ತೀನಿ ಅಂತ ನೋಡಿ. ಹಾಗೆ ಒಂದು ಬ್ಯಾಗ್ ಆಲ್ರೆಡಿ ಪಿಕ್ ಮಾಡಿ ಅಲ್ಲಿಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದ್ಸಲ ಈ ಕಡೆ ನೈಟ್ ವೇರ್ ಸ್ಲಿಪ್ಪರ್ಸ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಇನ್ನೊಂದು ಬ್ಯಾಗ್ ತೊಗೊಂಡು ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಮನೆಗೆ ಹೋದ್ಮೇಲೆ ಯಾವೆಲ್ಲ ಕಲೆಕ್ಷನ್ಸ್ ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಓಕೆ.
3, 2, 1, go!
Shopping ಎಲ್ಲ ಮುಗಿಸ್ಕೊಂಡು ಬಂದೆ ನೋಡಿ. ಇಷ್ಟು ತೊಗೊಂಡಿದ್ದೀನಿ ನೈಟ್ ಪ್ಯಾಂಟ್ಸು. ಅದೆಲ್ಲ ನಮಗೆ 3/4. ಇದೆಲ್ಲ ಫುಲ್ಲು ಲೂಸ್ ಟೀ ಶರ್ಟ್ಸ್ ಬರುತ್ತಲ್ಲ, ಆ ಥರದ್ದು ತೊಗೊಂಡಿದ್ದೀನಿ. ಜೊತೆಗೆ ಲಾಂಗ್ ಟ್ರ್ಯಾಕ್ ಪ್ಯಾಂಟ್ಸ್ ಥರದ್ದು ತೊಗೊಂಡಿದ್ದೀನಿ. ಯದುವೀರ್ಗೆ ಸ್ವಲ್ಪ ಶಾಪಿಂಗ್ ಮಾಡಿಸ್ಕೊಂಬಂದೆ. 11,000 ಚೇಂಜ್ ಏನೋ ಆಯಿತು ಇಷ್ಟಕ್ಕೆ. ಆ್ಯಂಡ್ ಮೊನ್ನೆ ನಾನು ಹೋಗಿ ಯದುವೀರ್ಗೆ ಶಾಪಿಂಗ್ ಮಾಡ್ಕೊಬಂದೆ ನೋಡಿ. ಇಷ್ಟು ಜುಡಿಯೋಲಿ ಶಾಪಿಂಗ್ ಮಾಡ್ಕೊಬಂದಿದ್ದು. ಎಲ್ಲ ಇವಾಗ ಹ್ಯಾಂಗರ್ಸ್ಗೆ ಹಾಕಿ ಇಡಬೇಕು. ಜೊತೆಗೆ ವೆಸ್ಟ್ ಸೈಡಲ್ಲೂ ನಾನು ಸ್ವಲ್ಪ ಶಾಪಿಂಗ್ ಮಾಡಿದ್ದೆ. ಸೊ ಅದೆಲ್ಲ ಇತ್ತು, ಎಲ್ಲ ಹಾಕಿಡೋಣ ಇವಾಗ ಹ್ಯಾಂಗರ್ಸ್ಗೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಯದುವೀರಂತೂ ಎಷ್ಟು ಅದೃಷ್ಟ ಮಾಡಿದ ಅಂದರೆ, ಇಷ್ಟು ಅನ್ಯೂಸ್ಡ್ ಬಟ್ಟೆ ಆಯಿತಾ, ಇನ್ನೂ ಅವನಿಗೆ ಯೂಸ್ ಮಾಡಿಲ್ಲ. ಸೊ ಅಷ್ಟಿದ್ಕೊಂಡು ಇಷ್ಟೆಲ್ಲ ಶಾಪಿಂಗು ಅವನಿಗೆ ಲಕ್ಕಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಸಂಜೆ ನಾನು ರೂಪೇಶು ಬರ್ಡೇ ಇತ್ತು.
ಧ್ಯಾನ್ಶ್
ಸೊ ಏನು ತೊಗೊಳ್ಳೋದು ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಆ್ಯಂಡ್ ಲಾಸ್ಟ್ ಟೈಮ್ ಅವ್ನು ನಮ್ಮ ಮನೆಗೆ ಬಂದಾಗ ಯದುವೀರು ಅವನಿಬ್ಬರು ಸೈಕಲ್ಗೆ ಕಿತ್ತಾಡ್ತಿದ್ರು. ಹಾಗಾಗಿ ಸೈಕಲಿಗೆ ಗಿಫ್ಟ್ ಮಾಡಿಬಿಡೋಣ ಅಂತ ಅನ್ನಿಸ್ತು. ಹಾಗಾಗಿ ಶಾಪಿಂಗ್ ಮಾಡೋಣ ಅಂತ ತಿಪ್ಸಂದ್ರಾಗ ಬಂದು, ಇದು ಕರ್ನಾಟಕ ಸ್ಟೋರ್ ಅನಿಸುತ್ತೆ, ಕರ್ನಾಟಕ ಸೈಕಲ್ಸ್ ಅನಿಸುತ್ತೆ. ಸೊ ಅಲ್ಲಿ ಬಂದು ನೋಡ್ತಾ ಇದ್ವಿ ಯಾವ ಸೈಕಲ್ ಚೆನ್ನಾಗಿದೆ ಅಂದ್ಬಿಟ್ಟು. ಅದರಲ್ಲಿ ಬೆಸ್ಟ್ ಕಲರ್ ಅವನಿಗೆ ಸೆಲೆಕ್ಟ್ ಆಯಿತು. ಅದನ್ನು ತೊಗೊಂಡು ಬರ್ಡೇ ಪಾರ್ಟಿಗೆ ನಾನು ರೂಪೇಶ್ ಇಲ್ಲಿಂದನೇ ಹೋದ್ವಿ. ನಮ್ಮ ಚಿಕ್ಕಮ್ಮ ಯದುವೀರೆಲ್ಲ ಅಲ್ಲಿಂದ ಬಂದರು. ಸೊ ಅದ್ರದ್ದು ರಾ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಅದನ್ನೆಲ್ಲ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ.
ಇದು ನೋಡ್ತಾ ಇದ್ದೀವಿ, ಹೀರೋದು ಚೆನ್ನಾಗಿದೆ. ಹಾಂ, ಆರೆಂಜ್. ಈ ಥರದ್ದೆಲ್ಲ ಕಮ್ಮಿದು, ಮತ್ತು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಚೆನ್ನಾಗೈತೆ. 6800 ಅಂತೆ. ಇದೇ ಇರಲಾ? ಹಾಂ.
नहीं, उधर आते करके बोल रहे थे।
ಏನೋ ಯಾವ್ದು ತೊಗೊಳ್ಳೋಣ ಇದುಗೆ? ಇವಾಗಿರೋದೇ ಅವ್ನು ಓಡಿಸ್ತಾ ಇಲ್ಲ.
ಎಲ್ಲಿ ಅವ್ನು ಸ್ಕೂಲ್ಗೆ ಹೋದ್ರೆ ಅಷ್ಟೇ.
ಮುಗೀತಲ್ಲ.
ಆಕ್ಟಿವಿಟೀಸು ಅವು ಇವೆಲ್ಲ, ಹೋಮ್ವರ್ಕು.
ಲೇಟ್ ನೋಡಿ ನೋಡಿ, ಲೇಟ್ ನೋಡಿ.
ಹಿಂದೆ ಹೋಗ್ಬಾರ್ದು ಯದುವೀರ್. ಪೂಜಾ, ದಿಯಾನ್ ಅವ್ರ ಅಪ್ಪ ಎಲ್ಲಿ ಅಂತ ಕೇಳ್ತಾವನೆ. ದಿಯಾನ್ ಅವ್ರ ಅಪ್ಪ ಎಲ್ಲಿ ಅಂತ ಕೇಳ್ತಾವನೆ. ಅಲ್ಲಿದ ನೋಡು, ಮಾತಾಡ್ಸ್ಬಿಟ್ಟು ಬರೋ.
ಬರ್ಡೇ ಪಾರ್ಟಿ ಶುರು ಆಗೋಕ್ಕೂ ಮುಂಚೆನೇ ದಿಯಾನ್ಸ್ದು ಸೈಕಲಲ್ಲಿ ಗ್ರ್ಯಾಂಡ್ ಎಂಟ್ರಿ ಆಯಿತು. ಅದೆಲ್ಲ ಆದಮೇಲೆ ಪೂಜಾ ನೋಡಿ ಸ್ಯಾರಿ ಹಾಕ್ಕೊಂಡು ಸೂಪರಾಗಿ ಕಾಣ್ತಾಯಿದ್ರು. ವಿಕ್ಕಿ ಅಣ್ಣನೂ ಸೂಪರಾಗಿ ಕಾಣ್ತಿದ್ರು. ಆ್ಯಕ್ಚುಲಿ ವಿಕ್ಕಿ ಅಣ್ಣ ಒಂದು Rupesh best friend, childhood friend, quarters mate, HAL quarters mate. ಅದಾದಮೇಲೆ ಅದೇ ಫ್ರೆಂಡ್ಶಿಪ್ ಅವ್ರು ಮೇಂಟೈನ್ ಮಾಡ್ಕೊಬಂದರು. ಇವಾಗ ಯದುವೀರು ಅವನು ಇಬ್ಬರೂ ಫ್ರೆಂಡ್ಸ್ ಆಗಿದ್ದಾರೆ, ಬೆಸ್ಟ್ ಫ್ರೆಂಡ್ಸು. ಸೊ ಹಾಗೆ
ದಿಯಾನ್.
ಹ್ಞೂ, ನಿನ್ನ ಫ್ರೆಂಡೇ ಅಂತ ಹೇಳ್ತಾ ಇದ್ದೀನಪ್ಪ. ಯದುವೀರ್, ಎಲ್ಲಿ ನಿನ್ನ ಫ್ರೆಂಡು? ಏನು ನಿನ್ನ ಫ್ರೆಂಡ್ ಹೆಸರು? ಹಾಂ, ದಿಯಾನಾ?
ನಮ್ಮ ಮನೆಗೆ ಬಂದಿದ್ದಲ್ಲ.
ಹ್ಞೂ, ವಿಶ್ ಮಾಡ್ದಾ? ಏನಂತ ವಿಶ್ ಮಾಡ್ದೆ?
Happy birthday.
Happy birthday ಅಂತ.
Happy birthday.
ನಿಂತ್ಕೋ, ಫೋಟೋ ತೆಗಿತಾರೆ.
ಕವರ್ ಇಸ್ಕೋ.
ಹೋಗ್ ಲಡ್ಡು, ಕವರ್ ಇಸ್ಕೋ.
ಹೋಗ್ ನಿಂತ್ಕೋಗು.
ಹೋಗೋ, ನೀನು ಚೈಲ್ಡೇ.
ಹೋಗ್ ಮಗ. ನೋಡು, ಅವರೆಲ್ಲ ಚಿಕ್ಕ ಮಕ್ಳು, ಹೋಗಿ ನಿಂತ್ಕೋ ಹುಡುಗರ ಪಕ್ಕ.
ಕ್ಯಾಮ್ರಾ ನೋಡು. ಹಾ, ಸ್ಟೈಲಾಗಿ ಸ್ಮೈಲ್ ಮಾಡ್ರಿ ಎಲ್ರು.
ಸ್ಟ್ಯಾಂಡ್ ಮುಂದೆನೆ. ಹಾ, ಓಕೆ, ಇಲ್ಲಿ ನೋಡಿ ಎಲ್ಲರೂ.
ಸ್ಮೈಲ್.
ಸ್ಮೈಲ್ ಮಾಡಿ, ಸ್ಮೈಲ್.
ಪೋಸ್ ಕೊಡ್ರಿ ಏನಾದ್ರು.
ಇಲ್ಲಿ ನೋಡಿ. ಏನ್ ಪೋಸ್ ಕೊಡ್ತೀರಾ? ಅಲ್ಲಿ ಹಿಂದೆ ಹಿಂದೆ ಹಿಂದೆ. ಟೂನಾ ಟೂನಾ ಆಮೇಲೆ ಅದೆಲ್ಲ. ಓಕೆ, ಹ್ಯಾಪಿ ಬರ್ಡೇ ಹೇಳ್ತೀರಾ?
ಹ್ಯಾಪಿ ಬರ್ಡೇ ದಿಯಾನ್ ಅಂತ ಹೇಳಿದ್ವಿ.
ಪಾಪ. ಏ, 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 ಇದೆ, ಇದೆ.
ಹೋಗ, ಹೋಗ್ಲಡ್ಡು, ಹೋಗ್ಬೇಕು.
ಹಾ, ಓಕೆ ಓಕೆ.
ಯದುವೀರ್, ಇಲ್ಲಿ ಇಲ್ಲಿ. ಯದು, ಹ್ಯಾಪಿ ಬರ್ಡೇ ಹೇಳ್ರಿ ಎಲ್ರು.
ಇನ್ನೂ ಸ್ವಲ್ಪ ಈ ಕಡೆ ಬಮ್ಮ, ಇನ್ನೂ ಸ್ವಲ್ಪ ಈ ಕಡೆ.
ಕೈ ಅದು ಹಿಂದೆ ತೆಗಿ.
ಹಿಂದೆ ಹಿಂದೆ, ಬ್ಯಾಕ್.
ಕೈ ಮೇಲೆ ಎಳ್ಕೊ.
ಪರವಾಗಿಲ್ಲ, ನಿಂತ್ಕೊ.
ಅದೊಂದು ಕೈ ಮೇಲೆ, ಒಂದು ಕೈ ಕೆಳಗೆ.
ಹಾ, ಬಾ ಬಾ, ಓಕೆ. ಹಾ, ರೆಡಿನಾ? ಜೋರಾಗಿ ಹೇಳ್ಬೇಕು ಇವಾಗೆಲ್ಲ, ಓಡ್ ಬರ್ಬೇಕು ಮನೇಲಿರೋರು.
ಹ್ಯಾಪಿ ಬರ್ಡೇ ದಿಯಾನ್ ಅಂತ ಹೇಳ್ಬೇಕು. ಓಕೆ.
ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಫಸ್ಟ್ ಇಲ್ಲಿ ನೋಡಿ. ಓಕೆ, ರೆಡಿ. ಚಿನ್ನಿ, ಈ ಕಡೆ ಬಪ್ಪ, ಇನ್ನು ಸ್ವಲ್ಪ ಇನ್ನು ಈ ಕಡೆ ಬನ್ನಿ. ಹಾ, ಓಕೆ. ಹಾ, ರೆಡಿ, ಇಲ್ಲಿ ನೋಡಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹಾ, ಓಕೆ. ಹಾ, ರೆಡಿ, ಇಲ್ಲಿ ನೋಡಿ ಎಲ್ಲರೂ, ಹಿಂದೆ ಇಲ್ಲಿ ನೋಡಿ. ಎಲ್ಲರೂ ಕ್ಯಾಮ್ರಾ ನೋಡ್ಬೇಕು ಬೇಗ.
ಕ್ಯಾಮ್ರಾ, ಕ್ಯಾಮ್ರಾ ಯದುವೀರ್.
ಕ್ಯಾಮ್ರಾ ನೋಡ್ತೀರಿ, ಕೇಕ್ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲ. Okay, ready, 3, 2, 1, go.
ಒನ್ಸ್ ಮೋರ್ ತಿರ್ಗಾ, ಓಕೆನಾ? ಎಲ್ಲ ರೆಡಿ? 3, 2, 1.
ಸ್ಟೈಲ್ ನೋಡೋ, ಅವ್ನ ಕೈ ಮೇಲೆ ಇಟ್ಕೊಂಡಿರೋದು.
ನಿನ್ನಿಂದ ಕಲ್ತಿರೋದು ಇಷ್ಟ.
ಹಾಂ.
ಮದುವೆ ಇವಾಗ ಹೇಳೋ. ಅವನಿಡಿ, ಅದು ಅವನಿಡಿ.
ನೀನ್ ಬಾ ಈ ಕಡೆ ಬನ್ನಿ. ಇಲ್ಲ ಇಲ್ಲ, ನೀನ್ ನೋಡು. ಇದು
ಫೋಟೋ ಬೇಡ ಅಂದವ್ರದ್ದೇ ತೆಗಿಬೇಕು ಫೋಟೋಸು. Happy birthday Dhyan.
ಯಾಕೆ? ಏಯ್, ಯಾಕಪ್ಪ ಬೇಡ ಅಂತ? ಬೇಡ ಅಜ್ಜಿ, ಬಾಯ್ ಭಾಗ್ಯಮ್ಮ ಬೇಡ. ಮತ್ತೆ ಏನ್ ಮಾಡ್ತಾ ಇದ್ದೆ ಬೆಳಿಗ್ಗೆ? ಏನ್ ಮಾಡ್ತಾ ಇದ್ದೆ? ಮನೇಲೇ ಇದ್ರಾ? ಏನು ಎಲ್ಲಿ ಎಲ್ಲೋಗಿದ್ದೆ? ಎಲ್ಲೋಗಿದ್ದೆ?
ದುಡ್ಡು
ಅಣ್ಣ ಕರೀತಾರೆ. ಏನ್ ಬ್ಲಾಗ್ ಮಾಡ್ತಾ ಇದೀಯಾ? ಬಾ, ನಾನು ಮಾಡ್ತೀನಿ. ಹಾಯ್ ಹೇಳಿ. ಹಾಯ್ ಹೇಳು. Uncle, uncle.
ಕೊಡಮ್ಮ, ಸಾಕು. ವ್ಲಾಗ್ ಮಾಡ್ದಮ್ಮ, ಸಾಕು ಕೊಡು. Thank you.
ನೀನು ಇಟ್ಕೋಬೇಕು, ನಾನೇ ಇರ್ತೀನಿ.
ಹೇಳು.
ಹ್ಯಾಪಿ ಹ್ಯಾಪಿ ವಿಡಿಯೋ ಕೊಡಿ.
ಬ್ಯಾಕ್ ಕ್ಯಾಮ್ರಾ ಮಾಡ್ಕೊಡ್ತೀನಿ. ನಾನು ಆನ್ ಮಾಡಿದ್ದೀನಿ ಇವಾಗ, ಓಕೆನಾ? ಇವಾಗ ವಿಡಿಯೋ.
ಜಿಯನ್ I.
ಹಾಯ್ ಮಾಡು.
Hi. Hi. Welcome to Yaduveer YouTube channel.
ಬಾ, ಸಾಕು ಬಾ. ಬಾ, ನೀನ್ ಕ್ಲಾಸ್ ಮಾಡಿ ಬಾ.
ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ ಕೂಡ ದಿಯಾಂಶ್ಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿಬಿಡಿ. ಆಮೇಲೆ ಮನೆಗೆ ಬರೋ ಅಷ್ಟರಲ್ಲೇ ಮಿಲ್ಕಿ ವೈಟ್ನಿಂಗ್ ಕ್ರೀಮ್ಸು ಆರ್ಡರ್ ಮಾಡಿದ್ದೆಲ್ಲ ಬಂತು. ಇವಾಗೆಲ್ಲ ಡಿಸ್ಪ್ಯಾಚ್ ಮಾಡಬೇಕು. ಹ್ಯೂಜ್ ಆರ್ಡರ್ಸ್ ಬರ್ತಾ ಇದೆ ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆ್ಯಂಡ್ ಸೋಪ್ಸ್ ಕೂಡ ಬಂದಿದೆ. ಇದು Milky whitening goat milk cream. ಇದು ಗೋಟ್ ಮಿಲ್ಕ್ ಕ್ರೀಮು ತುಂಬ ಚೆನ್ನಾಗಿದೆ. ಸೊ ಇಷ್ಟೆಲ್ಲ ಇವತ್ತು ಡಿಸ್ಪ್ಯಾಚ್ ಮಾಡ್ತಾ ಇದೀವಿ. ಆ್ಯಂಡ್ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಒಳ್ಳೆ ಒಳ್ಳೆ ರಿವ್ಯೂಸ್ನ ಕೊಡ್ತಾ ಇದ್ದಾರೆ. ಖಂಡಿತ ನೀವು ಕೂಡ ಟ್ರೈ ಮಾಡ್ಬೋದು. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಸೊ ಆ್ಯಕ್ನೆ ಆಗಿರ್ಬೋದು, ಸ್ಟ್ರೆಚ್ ಮಾರ್ಕ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. Home made 100% natural ingredients use ಮಾಡ್ಕೊಂಡು ಮಾಡಿರೋವಂಥದ್ದು. ಇದರಲ್ಲೇ ಮಾಯ್ಶ್ಚರೈಸರು, SPF ಎಲ್ಲ ಇನ್ಕ್ಲೂಡ್ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ಸ್ ಹಾಕಿರ್ತೀನಿ. ಸೊ ನೀವು ಎಂಕ್ವೈರಿನ ಮಾಡಬಹುದು. ಇದು ಮುಗಿಸ್ಕೊಂಡು ಮೊನ್ನೆ ನಾವು ಫಾರ್ಮ್ಗೆ ಹೋಗಿದ್ವಲ್ಲ, ಸೊ ಅದರದ್ದು ಕ್ಲಿಪ್ಪಿಂಗ್ಸ್ ಇದೆ, ಅದು ಕೂಡ ಆ್ಯಡ್ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ. ಹಾಯ್.
ಓ, ಬಾ ನಡಿ.
ತೂಕ ಅದು ಎತ್ತಕ್ಕಾಗಲ್ಲ. ಸಾಕ್ ಬಿಡು ಸ್ವರೂಪ.
ಅಷ್ಟು ದೂರ ಎಲ್ಲ ಬೇಡ ಬಾಪ ಈ ಕಡೆಗೆ. ಪಾಮಿ ಏನು ಇಲ್ಲ ಇಲ್ಲಿ. ಇಲ್ಲ. ಎಲ್ಲಿ?
ನೋಡಿ ಅಮ್ಮ, ಎಷ್ಟು ದೊಡ್ಡದು ಬಂದೈತಿ ನೋಡಿ. ಒಂದು ಎರಡು.
ಏನಿದು ಇದುವೇ?
ಕುಂಬಳಕಾಯಿ.
ಕುಂಬಳಕಾಯಿ ಎಲ್ಲಿರೋದು?
ಸ್ವಲ್ಪ ಬಿದ್ದಾಕಿಯ.
ಯದುವೀರ್, ಏನದು?
ಏನದು?
ಅದೇನದು?
ಪಪ್ಪಾಯ.
ಹಾಲಿ ಒಳಗಡೆ.
ಹಿಂಗೆ ಇಟ್ಕೋ.
ಅದೇನದು ಮಮ್ಮಿ ಕೇಳ್ತೈತೆ.
ಏನದು?
ಏನಿದೆ ಹೇಳು.
ಪಪ್ಪಾಯ.
ಪಪ್ಪಾಯ.
ನಡಿ.
ಒಳಗಡೆ.